ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ವರುಣ್. ಸ್ನೇಹಿತರೆ, ಎರಡು ದಿನಗಳ ಹಿಂದೆ ಇಪ್ಪತ್ತೈದು ದಿನಗಳಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಪರೀಕ್ಷೆಗೆ ಯಾವ ರೀತಿ ಓದಬೇಕು, ಯಾವ ರೀತಿ ರಿವಿಷನ್ ಪ್ಲಾನ್ ಇರಬೇಕು ಅನ್ನೋ ಒಂದು ವಿಡಿಯೋನ ಮಾಡಿದ್ವಿ. ಸೊ ಅದಕ್ಕೆ ಅತ್ಯದ್ಭುತ ರೆಸ್ಪಾನ್ಸ್ ಅನ್ನ ನೀಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಸೊ ಅದೇ ರೀತಿ ಅದೇ ನಿಟ್ಟಿನಲ್ಲಿ ಇನ್ನೂ ಒಂದಿಷ್ಟು ಇನ್ಸೈಟ್ಸ್ ಅನ್ನ ಕೊಡುವ ಅಂತ ಹೇಳ್ಬಿಟ್ಟು ಈ ಇವತ್ತಿನ ವಿಡಿಯೋದಲ್ಲಿ ಕಂಪ್ಯೂಟರ್ ಅವೇರ್ನೆಸ್ ಸಬ್ಜೆಕ್ಟ್ನ ಸುಮಾರು ಜನಕ್ಕೆ ಕಠಿಣ ಅನಿಸ್ತಾ ಇರುತ್ತೆ. ಯಾಕಂದ್ರೆ ಸ್ವಲ್ಪ ಸೈನ್ಸ್ ಮತ್ತೆ ಟೆಕ್ನಾಲಜಿ ರಿಲೇಟೆಡ್ ಇರೋದ್ರಿಂದ ಸ್ವಲ್ಪ ಕಷ್ಟ ಅನ್ಸುತ್ತೆ. ಸೊ ಅದನ್ನ ಆರ್ಟ್ಸ್ ವಿದ್ಯಾರ್ಥಿಗಳಾಗಿರ್ಬೋದು, ಯಾರ್ಯಾರು ಕಂಪ್ಯೂಟರ್ ಬ್ಯಾಕ್ಗ್ರೌಂಡ್ ಇಲ್ದಿರೋಂಥ ವಿದ್ಯಾರ್ಥಿಗಳಿಗೆ ಸುಲಭ ಆಗೋ ರೀತಿಯಾದಂತಹ ಒಂದು ಟಿಪ್ಸ್ ಆಗಿರ್ಬೋದು, ಟ್ರಿಕ್ಸ್ ಆಗಿರ್ಬೋದು ಮತ್ತೆ ಅನಾಲಿಸಿಸ್ ಅನ್ನ ಈ ವಿಡಿಯೋದಲ್ಲಿ ತೆತ್ಕೊ ಬಂದಿದ್ದೇನೆ. ಮತ್ತು ಕಳೆದ ವಿಡಿಯೋದಲ್ಲಿ ಹಲವಾರು ಕಮೆಂಟ್ಸ್ ಗಳನ್ನ ಕೇಳ್ತಾ ಇದ್ರಿ, ಸರ್ ಪರೀಕ್ಷೆ ಯಾವ ಭಾಷೆಯಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲೂ ಇರುತ್ತೆ ಸ್ನೇಹಿತರೆ. ಮತ್ತೆ ಎರಡನೇ ಪೇಪರ್ ಲ್ಯಾಂಗ್ವೇಜ್ ಪೇಪರ್ಸ್ ಇರೋದ್ರಿಂದ ಕನ್ನಡ ಕನ್ನಡದಲ್ಲೇ ಇರುತ್ತೆ, ಇಂಗ್ಲಿಷ್ ಇಂಗ್ಲಿಷಲ್ಲೇ ಇರುತ್ತೆ, ಹಾಗೂ ಕಂಪ್ಯೂಟರ್ ಕನ್ನಡ ಇಂಗ್ಲಿಷ್ ಎರಡು ಭಾಷೆಯಲ್ಲೂ ಇರುತ್ತೆ. ಸೊ ಹಾಗಾಗಿ ಅದನ್ನ ನಿಮ್ಗೆ ಮಂದಟ್ ಮಾಡ್ಕೊಳ್ಳಿ. ಹಾಗೆ ಜೊತೆಗೆ ಇನ್ನೊಂದಿಷ್ಟು ಜನ ಸರ್ ಕಟ್ ಆಫ್ ಎಷ್ಟು, ಕಟ್ ಆಫ್ ಎಷ್ಟು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿದ್ದೀರಾ. ಸ್ನೇಹಿತರೆ, ಪರೀಕ್ಷೆಯೇ ಆಗದೆ ಕಟ್ ಆಫ್ ಅನ್ನ ಹೇಳಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಕಟ್ ಆಫ್ ಹಲವಾರು ಫ್ಯಾಕ್ಟರ್ಸ್ ನಲ್ಲಿ ಡಿಪೆಂಡೆಂಟ್ ಆಗಿರುತ್ತೆ. ಯಾಕಂತಂದ್ರೆ ನೋಡಿ, ಎಷ್ಟು ಜನ ಅಪ್ಲಿಕೆಂಟ್ಸ್ ಇದ್ದಾರೆ, ಎಷ್ಟು ಹುದ್ದೆ ಇದೆ, ಎಷ್ಟು ಜನ ಹಾಜರಿ ಆಗಿದ್ದಾರೆ ಪರೀಕ್ಷೆಗೆ, ಪೇಪರ್ನ ಟಫ್ನೆಸ್ ಎಷ್ಟು, ಈ ರೀತಿ ಹಲವಾರು ಫ್ಯಾಕ್ಟರ್ಸ್ ಡಿಪೆಂಡೆಂಟ್ ಆಗಿ ಒಂದು ಕಟ್ ಆಫ್ ಅನ್ನ ನಿಲ್ಲಿಸ್ತಾರೆ. ಸೊ ಹಾಗಾಗಿ ಈಗಲೇ ಹೇಳಿ ಸರ್ ಅಂತ ಅಂದ್ರೆ ಅದು ಹೇಳಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಅಕಸ್ಮಾತ್ ಹೇಳಿದ್ರು ಕೊಡೋದು ಕೇವಲ ಊಹೆ ಆಗಿರುತ್ತೆ ಹೊರತು ಅದು ನಿಖರವಾಗಿ ಇರೋದಿಲ್ಲ. ಸೊ ಹಾಗಾಗಿ ಕಟ್ ಆಫ್ನ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ತಮ್ಮ ಪ್ರಿಪ್ರೇಷನ್ ಬಗ್ಗೆ ನೀವು ಸ್ವಲ್ಪ ತಲೆಯನ್ನ ಕೆಡಿಸ್ಕೊಳ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಹೇಳ್ತಾ ಕಂಪ್ಯೂಟರ್ ಅವೇರ್ನೆಸ್ ಸಬ್ಜೆಕ್ಟ್ ಏನಿದೆ ಸ್ನೇಹಿತರೆ, ಬಹಳ ಏನಂದ್ರೆ ತುಂಬಾ ಕಡಿಮೆ ಕಾಂಪ್ಯಾಕ್ಟ್ ಸಿಲೆಬಸ್ ಇದೆ. ಆದ್ರೆ ಏನಂತ ಹೇಳಿದ್ರೆ ಅತಿ ಹೆಚ್ಚು ಕ್ವಶನ್ಸ್ ನಿಮಗೆ ಯಾವ್ದ್ರಲ್ಲಿ ಆಗ್ತಾ ಇದೆ ಸೊ ಅನ್ನೋದನ್ನ ಒಂದು ಬ್ರೀಫ್ ಅನಾಲಿಸಿಸ್ ನಿಮ್ಮಲ್ಲಿ ತಲೆಯಲ್ಲಿ ಇತ್ತು ಅಂತಂದ್ರೆ ನೀವು ಅದನ್ನ ಸೂಕ್ತ ರೀತಿಯಲ್ಲಿ ಓದ್ಬೋದು. ಸೊ ಇನ್ನೇನು ಕಡಿಮೆ ದಿನಗಳಿದಾವಲ್ವಾ, ಸೊ ಅದರಲ್ಲಿ ನೀವು ಯಾವ ರೀತಿ ಪ್ಲಾನ್ ಮಾಡಿ ಓದ್ಬೋದು ಅಂತ ಕಂಪ್ಯೂಟರ್ ಅವೇರ್ನೆಸ್ ಸಬ್ಜೆಕ್ಟ್ನ. ಅದನ್ನ ಹೋಗೋಕ್ಕಿಂತ ಮುಂಚೆ ಸಿಲೆಬಸ್ ಏನಿದೆ ಒಂದ್ಸತಿ ನೋಡ್ಬೋಣ ಸ್ನೇಹಿತರೆ. ನೋಡಿ, ಹಿಸ್ಟ್ರಿ ಹಿಸ್ಟ್ರಿ ಕಂಪ್ಯೂಟರ್ನ ಹಿಸ್ಟ್ರಿ ಮತ್ತೆ ಜನರೇಷನ್ಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ಕಂಪ್ಯೂಟರ್ ಯಾವ ರೀತಿ ಶೂನ್ಯ ಪೀಳಿಗೆ ಅಂತ ಇತ್ತು. ಸೊ ಇನಿಯಾಕ್ ಅನ್ನೋ ಒಂದು ಕಂಪ್ಯೂಟರ್ ಅನ್ನ ಫಸ್ಟ್ ಮೊಟ್ಟ ಮೊದಲು ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಅನ್ನ ಕಂಡುಹಿಡಿಯೋವರೆಗೂ ಕೂಡ ಶೂನ್ಯ ಪೀಳಿಗೆ ಅಂತ ಹೇಳ್ತಾ ಇದ್ವಿ, ಅಂದ್ರೆ ಝೀರೋ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಅಂತ. ಅಲ್ಲಿಂದ ಫಸ್ಟ್ ಜನರೇಷನ್ ಆಯ್ತು. ಸೊ ಫಸ್ಟ್ ಜನರೇಷನ್ ಅಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್, ಒಂದು ಬಲ್ಬನ್ನ ಬಲ್ಬಿಗೆ ಎಲೆಕ್ಟ್ರೋಡ್ ಅನ್ನ ಹಾಕಿ ವ್ಯಾಕ್ಯೂಮ್ ಟ್ಯೂಬ್ಸ್ ಗಳನ್ನ ನಾವು ಮೆಮೊರಿಯಾಗಿ ಬಳಸ್ತಾ ಇದ್ವಿ. ನಂತರದಲ್ಲಿ ಮ್ಯಾಗ್ನೆಟಿಕ್ ಸ್ಟೋರೇಜ್ ಅನ್ನ ಬಳಸಕ್ ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ತುಂಬಾ ಅತ್ಯದ್ಭುತ ಆವಿಷ್ಕಾರ ಆಗುತ್ತೆ ಸ್ನೇಹಿತರೆ, ಯಾವ್ದಂದ್ರೆ ನಮ್ಮ ಸೆಮಿ ಕಂಡಕ್ಟರ್ ಸಿಲಿಕಾನ್ ಏನಿದೆ ಅಲ್ವಾ, ಸೊ ಆ ಸೆಮಿ ಕಂಡಕ್ಟರ್ ಇಂದ ಅದನ್ನ ಡೋಪಿಂಗ್ ಅನ್ನ ಮಾಡ್ತಾರೆ. ಅದರಲ್ಲಿ P type N type semiconductors ಮಾಡ್ತಾರೆ, ಅದನ್ನ ಎರಡನ್ನು ಜೋಡಿಸ್ತಾರೆ, ಡಯೋಡ್ ಮಾಡ್ತಾರೆ, ಡಯೋಡಿಗೆ ಇನ್ನೊಂದನ್ನು ಜೋಡಿಸ್ತಾರೆ, ಟ್ರಾನ್ಸಿಸ್ಟರ್ ಮಾಡ್ತಾರೆ. ಸೊ ಯಾವಾಗ ಟ್ರಾನ್ಸಿಸ್ಟರ್ ಆಗುತ್ತೆ, ಈ ಕಂಪ್ಯೂಟರ್ ಕ್ಷೇತ್ರದಲ್ಲಿ ಕ್ರಾಂತಿ ಆಗುತ್ತೆ ಸ್ನೇಹಿತರೆ. ಸೊ ಟ್ರಾನ್ಸಿಸ್ಟರ್ನ ಬಳಸಿ ದೊಡ್ಡ ರೂಮ್ನಷ್ಟು ಬೇಕಾಗಿದ್ದಂತಹ ಜಾಗ ಕಂಪ್ಯೂಟರ್ ಮಾಡಲಿಕ್ಕೆ ಕೇವಲ ಒಂದು ಚಿಕ್ಕ ಪ್ರೊಸೆಸರ್ ಅನ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದು ಕಂಪ್ಯೂಟರ್ನ ಇತಿಹಾಸವನ್ನ ಈ ಮೊದಲನೇ ಚಾಪ್ಟರ್ ಇದೆ. ಇದರಲ್ಲಿ ನೀವೇನು ಕಲಿಬೇಕು ಅಂದ್ರೆ ಕ್ಯಾರೆಕ್ಟರಿಸ್ಟಿಕ್ಸ್, ಅಂದ್ರೆ ಕಂಪ್ಯೂಟರ್ನ ಫಸ್ಟ್ ಜನರೇಷನ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಏನಿದೆ ಅಂದ್ರೆ ಗುಣಲಕ್ಷಣಗಳು ಅಂತ ಏನು ಕರಿತೀವಲ್ವಾ, ಸೊ ಅದನ್ನ ನೀವು ಕಲಿಬೇಕಾಗತ್ತೆ. ಸೊ ಮೊದಲನೇ ಚಾಪ್ಟರ್ ಅಲ್ಲಿ ಇಷ್ಟೇ ಇರೋದು, ಐದು ಜನರೇಷನ್ ಇದೆ ಒಟ್ಟು, ಆರನೇ ಜನರೇಷನ್ ಮುಂದೆ ಬರುತ್ತೆ. ಸೊ ಐದು ಜನರೇಷನ್ ಆಫ್ ಕಂಪ್ಯೂಟರ್ಸ್ನಲ್ಲಿ ಸೊ ಯಾವ್ಯಾವ ಥರ ಗುಣಲಕ್ಷಣಗಳಿದೆ ಕಂಪ್ಯೂಟರ್ಗಳಿಗೆ ಮತ್ತೆ ಅದರ ಉದಾಹರಣೆಗಳು ಯಾವ್ದು ಅಂತ, ಅಂದ್ರೆ ಉದಾಹರಣೆಗೆ ಯೂನಿವ್ಯಾಕ್ ಅಂತ ಕಂಪ್ಯೂಟರ್ ಬಂತು, ಎಡ್ಸ್ಯಾಕ್ ಅಂತ ಕಂಪ್ಯೂಟರ್ ಬಂತು. ಅದ್ರ ಜೊತೆಗೆ ಸು ಇದನ್ನಿಷ್ಟು ನೀವು ಕಂಪ್ಯೂಟರ್ ಪರಿಚಯದಲ್ಲಿ ಓದ್ತೀರಾ. ಮತ್ತೆ ಜೊತೆಗೆ ಟೈಪ್ಸ್ ಆಫ್ ಕಂಪ್ಯೂಟರ್, ಯಾವ ಥರ ಟೈಪ್ಸ್ ಇದೆ ಅಂತ, ಮಿನಿ ಕಂಪ್ಯೂಟರ್ ಅಂತಿದೆ, ಮೈಕ್ರೋ ಕಂಪ್ಯೂಟರ್ ಅಂತಿದೆ, ಸೂಪರ್ ಕಂಪ್ಯೂಟರ್ ಅಂತ ಇದೆ, ನ್ಯಾನೋ ಕಂಪ್ಯೂಟರ್ ಇದೆ, ಕ್ವಾಂಟಮ್ ಕಂಪ್ಯೂಟರ್ ಇದೆ, ಎಂಬೆಡೆಡ್ ಕಂಪ್ಯೂಟರ್ ಇದೆ. ಸೊ ಅವೆಲ್ಲ ವ್ಯತ್ಯಾಸಗಳು ನಿಮಗೆ ಗೊತ್ತಿರಬೇಕು. ಟೈಪ್ಸ್ ಆಫ್ ಕಂಪ್ಯೂಟರ್ನ ಇದ್ರಲ್ಲಿ ಕಲಿತೀರಾ. ಸೊ ನಾನು ನಿಮಗೆ ಅದನ್ನ ಯಾವ ರೀತಿ ನೋಡ್ಕೊಳ್ಬೇಕಂತ ಹೇಳ್ತೀನಿ. ಸೊ ಸದ್ಯಕ್ಕೆ ಸಿಲೆಬಸ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸೊ ಮೊದಲನೇ ಚಾಪ್ಟರ್ ಅದ್ರ ಬಗ್ಗೆ ಇದೆ. ಇದರಲ್ಲಿ ಫ್ರೀಕ್ವೆಂಟ್ ಆಗಿಲ್ಲ ಅಂದ್ರೂ ಒಂದು ಆರು ಎರಡು ಪ್ರಶ್ನೆ ಆಗೇ ಆಗಿದೆ ಸ್ನೇಹಿತರೆ ಪರೀಕ್ಷೆಗಳಲ್ಲಿ. ಸೊ ಹಾಗಾಗಿ ಇದನ್ನ ಕೂಡ ನೀವು ಮರೆಯುವಂಥದ್ದಿಲ್ಲ. ಸೊ ಎರಡನೇ ಚಾಪ್ಟರ್ ನೋಡಿ, ಕಂಪ್ಯೂಟರ್ ಆರ್ಗನೈಸೇಷನ್ ಅಂಡ್ ಫಂಕ್ಷನ್ಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ಸೊ ಜಾನ್ ವಾನ್ ನ್ಯೂಮನ್ ಅವ್ರೇನು ಕಂಪ್ಯೂಟರ್ ಆರ್ಕಿಟೆಕ್ಚರ್ ಮಾಡ್ತಾರಲ್ವಾ, ಸೊ ಅದನ್ನ ಜೊತೆಗೆ ಕಂಪ್ಯೂಟರ್ ಯಾವ ತರ ಕಾರ್ಯಾಚರಣೆ ಮಾಡುತ್ತೆ ಅನ್ನೋದನ್ನ ನೀವು ಎರಡನೇ ಚಾಪ್ಟರ್ ಕಲಿತೀರಾ. ಮೂರನೇದಲ್ಲಿ ಕಂಪ್ಯೂಟರ್ ಅಲ್ಲಿ ವಿಧಗಳು ಯಾವ ತರ ಇದೆ, ಟಾ ಪಾರ್ಟ್ಸ್ಗಳು ಏನೇನಿದಾವೆ ಅನ್ನೋದನ್ನ ಕಲಿತೀರಾ. ಸೊ ಇವು ಮೂರು ತುಂಬಾ ಬೇಸಿಕ್ ಚಾಪ್ಟರ್ ಆಯ್ತು ಸ್ನೇಹಿತರೆ. ಯಾರು ಕೂಡ ಇದನ್ನ ಆನ್ಸರ್ ಮಾಡ್ಬೋದು ಜಸ್ಟ್ ಬೈ ಇದು ಬರೀ ಥಿಯರಿ ಇದೆ. ಸೊ ನೆಕ್ಸ್ಟ್ ನೋಡಿ, Computer memory and storage unit. ನೋಡಿ, ಮ್ಯಾಕ್ಸಿಮಮ್ ಕ್ವಶನ್ ಸುಮಾರು ಬಾರಿ ನೀವು ನೋಡಿರ್ತೀರಾ, ಎಲ್ಲ ಥರ ಬೇರೆ ಪರೀಕ್ಷೆಗಳಲ್ಲೂ ನೋಡಿರ್ತೀರಾ. ಸೊ ಹಾಗಾಗಿ ಈ ಕಂಪ್ಯೂಟರ್ ಮೆಮೊರಿ ಅಂದರೆ ಫಾಸ್ಟೆಸ್ಟ್ ಮೆಮೊರಿ ಯಾವುದು, ಅಥವಾ ರ್ಯಾಮು ರಾಮು ಇದೆಲ್ಲ ಕೊಟ್ಬಿಟ್ಟು ಅದನ್ನು ಸೀಕ್ವೆನ್ಷಿಯಲಲ್ಲಿ ಬರೀರಿ ಅಂತ ಕೇಳ್ತಾರೆ. ಪ್ರೈಮರಿ ಮೆಮೊರಿ ಅಂತಿದೆ, ಸೆಕೆಂಡರಿ ಮೆಮೊರಿ ಅಂತಿದೆ, ಯಾವ ರೀತಿ ಅದಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಮೆಮೊರಿ ಬಗ್ಗೆ ನಾವು ಒಂದು ಓದ್ತೀವಿ. ನೆಕ್ಸ್ಟು ಕಂಪ್ಯೂಟರ್ನ ಲ್ಯಾಂಗ್ವೇಜಸ್, ಯಾವ ಥರ ಕಂಪ್ಯೂಟರ್ ಲ್ಯಾಂಗ್ವೇಜ್ಗಳಿದಾವೆ, ಸೊ ಅದರ ಬಗ್ಗೆ ಒಂದು ಚಾಪ್ಟರ್ ಇದೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಚಾಪ್ಟರ್ ನಂಬರ್ ಸಿಸ್ಟಮ್ ಅಂತ ಹೇಳಿ. ಸೊ ನಿಮಗೆ ಡೆಸಿಮಲ್ ನಂಬರ್ ಸಿಸ್ಟಮ್ ಗೊತ್ತಿರುತ್ತೆ, ಬಟ್ ನಿಮಗೆ ಆಕ್ಟಲ್ ಇದೆ, ಹೆಕ್ಸಾಡೆಸಿಮಲ್ ಇದೆ, ಬೈನರಿ ಇದೆ, ಅವೆಲ್ಲದರ ನಡುವೆ ಕನ್ವರ್ಜನ್ಸ್ ಅನ್ನ ಒಂದು ಆರು ಎರಡು ಪ್ರಶ್ನೆ ಕೇಳ್ತಾರೆ. ಸೊ ಈ ಇದರಲ್ಲೇ ನಿಮಗೆ ಅಟ್ಲೀಸ್ಟ್ ಒಂದು four to five marks fetch ಮಾಡೋ ಥರ ಒಂದು ಐದಾರು ಚಾಪ್ಟರ್ ಇದೆ. ಸೊ ಮತ್ತೆ ಥಿಯರಿ ಇದೆ, ನೀವು ಒಂದ್ಸತಿ ಓದ್ಕೊಂಡ್ರೆ ಅದು ನಿಮಗೆ ಮಂದಟ್ಟಾಗುತ್ತೆ. ಮತ್ತೆ ಇನ್ನೊಂದು ಸ್ನೇಹಿತರೆ ನಿಮ್ಗೆ ಹೇಳೋದು, ಮೊನ್ನೆ P S I exam ಏನಾಗಿದೆ, four nought two exam. So paper ಎಲ್ಲರೂ ಹೇಳ್ತಾರೆ ತುಂಬ ಕಠಿಣ ಬಂದಿದೆ, ಒಂದಿಷ್ಟು ಜನ ಸರ್ KAS ಮಾದರಿಯಲ್ಲಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಸ್ನೇಹಿತರೆ ಏನಂತಂದ್ರೆ, ನೀವು ಒಂದೇ ಬುಕ್ಕನ್ನು ಇಟ್ಕೊಂಡು ನೀವು ಓದ್ತೀರಾ ಅನ್ನೋದಾದ್ರೆ, ಅಂದ್ರೆ ಒಂದೇ ಪುಸ್ತಕನ ಇಟ್ಕೊಂಡು ಈ ಪುಸ್ತಕ ಓದಿದ್ರೆ ಸಾಕು, ಪಿ ಪೊಲೀಸಿಗಾದ್ರೆ ಈ ಪುಸ್ತಕ ಸಾಕು ಅನ್ನೋ ರೀತಿ, ಅಥವಾ ಒಂದೇ ಯೂಟ್ಯೂಬನ್ನು ನೀವು ನೋಡಿ ಇಷ್ಟು ಓದಿದ್ರೆ ಸಾಕು ಅನ್ನೋ ನಿಮ್ಮ ಒಂದು ಆ ಒಂದು ಏನಿದೆ ಮೈಂಡ್ ಸೆಟ್ ಇದೆ. ಸೊ ಅದರಿಂದ ನೀವು ಹೊರಗೆ ಬರಬೇಕಾಗತ್ತೆ. ಯಾಕಂದ್ರೆ ನೀವಿರುವಂಥದ್ದು ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಸ್ನೇಹಿತರೆ. ಸೊ ನೀವು ಪ್ರತಿ ಒಂದು ವಿಚಾರದ ಬಗ್ಗೆನೂ ಕೂಡ ನಿಮ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಜೊತೆಗೆ ಹಲವಾರು ಸೋರ್ಸಸ್ಗಳಿಂದ ನೀವು ಓದಿ ಅರ್ಥೈಸ್ಕೊಳ್ಬೇಕಾಗತ್ತೆ. ಪಿ ಸಿಗೆ ಅಷ್ಟೊಂದು ಕೇಳ್ತಾರಾ, ಅಷ್ಟೊಂದು ಓದೋದು ಬೇಡ ಅಂತ ಹೇಳ್ಬಿಟ್ಟು ಸೊ ಸುಮಾರು ಜನ ಏನು ಮಾಡಿರ್ತಾರೆ, ದೊಡ್ಡ ದೊಡ್ಡ ಪುಸ್ತಕವನ್ನು, ಅಂದರೆ ನಮ್ಮ ಒಂದು ಏನು ನೋಟ್ಸ್ ಕೊಟ್ಟಿದ್ವಿ ಅದ್ರ ಬದಲು ಸಣ್ಣ ಸಣ್ಣದಾಗಿ ಶಾರ್ಟ್ ನೋಟ್ಸ್ ಥರದ್ದನ್ನು ಓದ್ಕೊಂಡಿರ್ತಾರೆ. ಸೊ ಅದು ಸಾಕಾಗಲ್ಲ ಸ್ನೇಹಿತರೆ. ಯಾಕಂದರೆ ನೀವು ಸಿವಿಲ್ ಪಿ ಸಿ ಪರೀಕ್ಷೆ ನೋಡಿರ್ಬೋದು ಫೆಬ್ರವರಿಯಲ್ಲಿ, ಹಾಗೆ P S I four nought two ಪರೀಕ್ಷೆ ರೀಸೆಂಟಾಗಿ ಆಗಿದ್ದು ನೋಡ್ಬೋದು. ಸೊ ಸ್ಟೇಟ್ಮೆಂಟ್ ವೈಸ್ ಕೇಳಿದ್ದಾರೆ, ಅಸರ್ಷನ್ ರೀಸನಿಂಗ್ ಕೇಳಿದ್ದಾರೆ. ಸೊ ಈ ಥರ ಅಪ್ಲಿಕಬಿಲಿಟಿ ಕ್ವಶನ್ಸ್ನ ಕೇಳಿದಾಗ ವಿದ್ಯಾರ್ಥಿಗಳಿಗೆ ಕಷ್ಟ ಅನ್ಸುತ್ತೆ. ಸೊ ಸ್ನೇಹಿತರೆ ನೋಡಿ, ಪೇಪರ್ ಟಫ್ ಬಂದಾಗ ಏನಾಗುತ್ತೆ ಅಂದರೆ, ಯಾರು ತುಂಬ ಸ್ವಲ್ಪ ಅಧ್ಯಯನ ಮಾಡಿರ್ತಾರೋ ಅಂಥ ವಿದ್ಯಾರ್ಥಿಗಳು ಮಾತ್ರ ತೇರ್ಗಡೆ ಆಗ್ತಾರೆ. ಇನ್ನು ಸ್ವಲ್ಪ ಸ್ವಲ್ಪ ಚುರುಕಿರ್ತಾರೆ, ಜಸ್ಟ್ ಬರ್ದು ಬಂದಿರ್ತಾರೆ, ಅಂಥ ವಿದ್ಯಾರ್ಥಿಗಳೆಲ್ಲ ಹೊರಗೆ ಎಲಿಮಿನೇಟ್ ಆಗಿಬಿಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಅಧ್ಯಯನ ಮಾಡಬೇಕಾದ್ರೆ ಸರಿಯಾದ ಸೋರ್ಸಸ್ ಜೊತೆಗೆ ಹಲವಾರು ಸೋರ್ಸಸ್ನ ಇಟ್ಕೊಂಡು ನಿಮ್ಮ ಒಂದು ನೋಟ್ಸ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಇದನ್ನು ಕೂಡ ಕಂಪ್ಯೂಟರನ್ನು ಕೂಡ ನೀವು ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಚಾಪ್ಟರ್ ನೋಡಿ, ಕಂಪ್ಯೂಟರ್ ವೇರ್ಸ್ ಅಂತ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ಸ್ ಇದೆ. ಸೊ ಅದನ್ನು ನೀವು ಕಲಿತೀರಾ. ಇದು ಕೂಡ ಮೋಸ್ಟ್ ತುಂಬ ಕ್ವಶನ್ಸ್ ಆಗಿದೆ. ಜೊತೆಗೆ ಆಪರೇಟಿಂಗ್ ಸಿಸ್ಟಮ್ ನೋಡಿ ಸ್ನೇಹಿತರೆ, ಬಿಲ್ ಗೇಟ್ಸ್ ಕತೆ ನೀವು ಕೇಳಿರ್ತೀರಾ. ಸೊ ಒಬ್ಬರು ಎಂಟನೇ ಕ್ಲಾಸಲ್ಲಿ ಇದ್ದಂಥ ವ್ಯಕ್ತಿ ಒಂದು ಆಪರೇಟಿಂಗ್ ಸಿಸ್ಟಮ್ನ ಮಾಡ್ತಾರೆ, ಅದು ಕ್ರಾಂತಿ ಮಾಡುತ್ತೆ ಅಗೇನ್ ಕಂಪ್ಯೂಟರ್ ಕ್ಷೇತ್ರದಲ್ಲಿ. ಸೊ ಆಪರೇಟಿಂಗ್ ಸಿಸ್ಟಮ್ಸ್, ಅದರಲ್ಲಿ ಆಪರೇಟಿಂಗ್ ಸಿಸ್ಟಮ್ ಸುಮಾರಿದೆ. ಸೊ ಹಾಗಾಗಿ ಅದರಲ್ಲಿ ಒಂದು ಪ್ರಮುಖವಾದ ಆಪರೇಟಿಂಗ್ ಸಿಸ್ಟಮ್ ವಿಂಡೋಸ್, ಎಲ್ಲರೂ ಕೂಡ ಬಳಸ್ತಿರ್ತೀರಾ. ಸೊ ಆ ವಿಂಡೋಸ್ ಬಗ್ಗೆ ನಾವು ಮತ್ತೆ ಎಕ್ಸ್ಟ್ರಾ ಅನ್ನ ಓದ್ತೀವಿ. ಜೊತೆಗೆ ಈ ಮೂರು ಚಾಪ್ಟರ್ ಇದೆಯಲ್ಲ ಸ್ನೇಹಿತರೆ, ಈ ಹತ್ತು ಹನ್ನೊಂದು ಹನ್ನೆರಡು ಮೈಕ್ರೋಸಾಫ್ಟ್ ಆಫೀಸ್ ಅಂತ ಕರಿತೀವಿ. ಇದಕ್ಕೆ ನೀವು ಎರಡು ಸ್ಟಾರ್ ಇಲ್ಲ ಮೂರು ಸ್ಟಾರ್ ಹಾಕೊಳ್ಬೇಕು. ಯಾಕಂದ್ರೆ ಈ ಮೂವತ್ತು ಪ್ರಶ್ನೆ ಏನು ಕಂಪ್ಯೂಟರ್ ಬರುತ್ತಲ್ವಾ, ಒಂಬತ್ತರಿಂದ ಹತ್ತು ಪ್ರಶ್ನೆ ಅಥವಾ ಒಮ್ಮೊಮ್ಮೆ ನಾಲ್ಕರಿಂದ ಐದು ಪ್ರಶ್ನೆ, ಐದರಿಂದ ಆರು ಪ್ರಶ್ನೆ ಈ ಮೈಕ್ರೋಸಾಫ್ಟ್ ಆಫೀಸ್ ಮೇಲೆ ಡಿಪೆಂಡೆಂಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮೂರು ಕ್ವಶನ್ಸ್ನ, ಈ ಮೂರು ಚಾಪ್ಟರ್ಸ್ನ ನೀವು ದಯವಿಟ್ಟು ಹೆಚ್ಚು ಬಾರಿ ಅಧ್ಯಯನ ಮಾಡಬೇಕು. ಸರ್ ನೀವು ಯಾವ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೀರಾ ಸರ್, ಅದರಿಂದನೇ ಕ್ವಶನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ನೋದಕ್ಕೆ ನೋಡಿ, ಸಿಲೆಬಸ್ನಲ್ಲಿ ಇದೇ ಇಂಪಾರ್ಟೆಂಟ್ ಅಂತ ಯಾವ ಶಿಕ್ಷಕರು ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಸಿಲೆಬಸ್ ಅದು ಇರೋದೆಲ್ಲದೂ ಇಂಪಾರ್ಟೆಂಟೇ ಇರುತ್ತೆ. ಆದ್ರೆ ನಾವು ಇದನ್ನ ಓದಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಾವು ವೇಟೇಜ್ ಅನ್ನ ನೋಡ್ತೀವಿ ಸ್ನೇಹಿತರೆ, ಮಾರ್ಕ್ಸ್ ವೇಟೇಜ್ ಅಂತ ಹೇಳ್ಬಿಟ್ಟು ಆ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡಿಸ್ತೀನಿ. ಆದ್ರೆ ನೆಕ್ಸ್ಟ್ ಸಿಲೆಬಸ್ ಚಾಪ್ಟರ್ಸ್ ನ ನೋಡೋಣ. So data communication and networking ಇದು ಕೂಡ ಸ್ನೇಹಿತರೆ ಸ್ವಲ್ಪ ಇಂಪಾರ್ಟೆಂಟ್ ಚಾಪ್ಟರ್. ನಿಮಗೆ ಫಸ್ಟ್ ಒಂದು ಹಾಫ್ ಆಫ್ the ಏನ್ ಸಿಲೆಬಸ್ನಲ್ಲಿ ಸ್ವಲ್ಪ ಜಸ್ಟ್ ಥಿಯೋರಿಟಿಕಲ್ ಇತ್ತು. ನಿಮಗೆ ಮೈಕ್ರೋಸಾಫ್ಟ್ ಆಫೀಸ್ ಸ್ವಲ್ಪ ಅಪ್ಲಿಕಬಿಲಿಟಿ ಕ್ವಶನ್ಸ್ ಕೇಳ್ತಾನೆ, ಬಟ್ ಇಲ್ಲೆಲ್ಲ ನೇರ ಕ್ವಶನ್ಸ್ ಕೇಳ್ತಾನೆ ಸ್ನೇಹಿತರೆ. ಬಟ್ ನಿಮ್ಗೆ ಗೊತ್ತಿರಬೇಕಾಗತ್ತೆ, ಒಂದ್ಸತಿ ನಾವು ಓದಿರ್ಬೇಕಾಗತ್ತೆ. ನೆಟ್ವರ್ಕಿಂಗ್ ಹಲವು ಹಲವಾರು ಥರ ಟೋಪಾಲಜೀಸ್ ಬರುತ್ತೆ, ಹಾಗೆ ಕಮ್ಯುನಿಕೇಶನ್ ಯಾವ ಥರ ಮಾಡ್ತೀವಿ ಅನ್ನೋದನ್ನ ಓದ್ತೀವಿ. ಹಾಗೇನೆ ಬೇಸಿಕ್ ನಾಲೆಜ್ ಆಫ್ ಇಂಟರ್ನೆಟ್ ನೋಡಿ, ಜಾಲಗಳ ಜಾಲಾನೇ ಅಂತರ್ಜಾಲ ಅಂತ ಕರಿತೀವಿ. ಹಲವಾರು ನೆಟ್ವರ್ಕ್ಗಳ ಇಂಟರ್ ಕನೆಕ್ಷನ್ನೇ ಇಂಟರ್ನೆಟ್ ಅಂತ. ಇಂಟರ್ನೆಟ್ ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಬಳಸ್ತಾ ಇದ್ದೀವಿ ಅನ್ನೋದನ್ನ ಓದ್ತೀವಿ. ಹಾಗೆ ಕಂಪ್ಯೂಟರ್ ಸೆಕ್ಯೂರಿಟಿ, ಇದು ಇತ್ತೀಚಿನ ಏನು ಸುದ್ದಿಯಲ್ಲಿರುವಂತಹ ಕರೆಂಟ್ ಅಫೇರ್ಸ್ ಏನಾದರೂ ಕೇಳ್ಬೋದಾದಂತಹ ಚಾಪ್ಟರ್ ಇದು. ಕಂಪ್ಯೂಟರ್ ಸೆಕ್ಯೂರಿಟಿ ನಿಮಗೆ ಹಲವಾರು ಥರ ವೈರಸಸ್ಗಳು ಗೊತ್ತಿರುತ್ತೆ, ಟ್ರೋಜಾನ್ ಗೊತ್ತಿರುತ್ತೆ, ಮಾಲ್ವೇರ್ಗಳು ಗೊತ್ತಿರ್ತವೆ, ರ್ಯಾನ್ಸಮ್ವೇರ್ ಗೊತ್ತಿರ್ತವೆ. ಆದರೆ ಕಂಪ್ಯೂಟರ್ ಸೆಕ್ಯೂರಿಟಿ ಬಂದಾಗ ನೀವು ಟರ್ಮಿನಾಲಜೀಸ್, ಕರೆಂಟ್ ಅಫೇರ್ಸಲ್ಲಿ ಇರುವಂಥ ಟರ್ಮಿನಾಲಜೀಸ್, ಜ್ಯೂಸ್ ಜಾಕಿಂಗ್ ಅಂದರೆ ಏನು, ಈ ಥರ ನಿಮಗೆ ಹಲವಾರು ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾರೆ. ಸೊ ಕಂಪ್ಯೂಟರ್ ಸೆಕ್ಯೂರಿಟಿ ಕೂಡ ಒಂದು ಇಂಪಾರ್ಟೆಂಟ್ ಚಾಪ್ಟರ್. ನುಡಿ ಮತ್ತು ಬರಹ ಸ್ನೇಹಿತರೆ ನೋಡಿ, ಇದು ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೇಸಲ್ಲಿ ಈ ಥರದ್ದು ಕೇಳಲ್ಲ, ಬಟ್ ನಮ್ಮ ಕರ್ನಾಟಕದಲ್ಲಿ ಕೇಳ್ತಾರೆ. ಏನಂದ್ರೆ ಬರಹ ಅಥವಾ ನುಡಿ ಸಾಫ್ಟ್ವೇರ್ ಏನಿದೆಯಲ್ಲ, ನುಡಿ ಕೀಲಿಮಣೆ ಒಂದು ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ಅದರಲ್ಲಿ ಈಗ ಜಾತ್ಯಾತೀತ, ಸೊ ಇದನ್ನ ನೀವು ನುಡಿಯಲ್ಲಿ ಯಾವ ರೀತಿ ಬರಿ ಬರೀತೀರಾ ಅಂತ ಹೇಳ್ಬಿಟ್ಟು ಕ್ವಶನ್ಸ್, ಈ ರೀತಿ ಕ್ವಶನ್ಸ್ ಅನ್ನ ನಿಮಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. ಶಾರ್ಟ್ಕಟ್ ಕೀಸ್ ಮೋಸ್ಟ್ ಪಾಪ್ಯುಲರ್ ಮತ್ತೆ ಅತಿ ಹೆಚ್ಚು ಕೇಳುವಂತಹ ಪ್ರಶ್ನೆಗಳಾಗಿರುತ್ತೆ.
ಶಾರ್ಟ್ಕಟ್ ಕೀಸ್ ಮತ್ತು ಅಬ್ರಿವೇಷನ್ಸ್ ಕೂಡ. ಈಗ ಯು ಎಸ್ ಬಿ ಅಂದರೆ ಏನು, ಸಿ ಡಿ ರಾಮ್ ಅಂದರೆ ಏನು, ಈ ರೀತಿ ನೇರವಾಗಿ ಅಬ್ರಿವೇಷನ್ಸನ್ನು ಕೇಳ್ತಾರೆ. ಇನ್ನು mobile technology, social media apps ನಾನಂತೂ ಹೇಳೋದೇ ಇಲ್ಲ, ಯಾಕಂದ್ರೆ ನೀವು ಬಳಸೋದೇ ಅದಲ್ವಾ. ಇನ್ನು ಇಮೇಲ್ ಬಗ್ಗೆ ಕೇಳ್ತಾರೆ. ಹಾಗೆಯೇ ಇ ಅಡ್ಮಿನಿಸ್ಟ್ರೇಷನ್ ನೋಡಿ, ಇರುವಂತಹ ಇ ಅಡ್ಮಿನಿಸ್ಟ್ರೇಷನ್, ಎ ಐ ಬಗ್ಗೆ, I T company ಮತ್ತು ಅದರ ಫೌಂಡರ್ಸ್ ಬಗ್ಗೆ, ಫೈಲ್ ಎಕ್ಸ್ಟೆನ್ಷನ್ಸ್ ಬಗ್ಗೆ, ಅಂದರೆ dot D O C X ಅಂತ ಅಂದರೆ ಅದೇನು ಅಂತ ಹೇಳ್ಬಿಟ್ಟು, ಅಥವಾ dot P P T X ಅಂತ ಅಂದರೆ ಏನು, ಈ ಥರ ಫೈಲ್ ಎಕ್ಸ್ಟೆನ್ಷನ್ಸ್ ಬಗ್ಗೆ ಆಗಿರ್ಬೋದು. ಕೊನೆಗೆ ಮೇಜರ್ ಡಿಸ್ಕವರೀಸ್ ಇದ್ರ ರಿಲೇಟೆಡ್ ಆಗಿರುವಂಥದ್ದು. ನೋಡಿ, ಕಂಪ್ಯೂಟರ್ ನೀವು ಸಿಲೆಬಸ್ನ ನೀವು ನೋಡಿದಾಗ ತುಂಬ ಕಡಿಮೆ ಇದೆ ಅಂತ ಅನ್ಸಲ್ವಾ? ಸೊ ಸ್ವಲ್ಪ ಈಸಿನೇ ಇದೆ, ಬಟ್ ಏನಂದರೆ ನಿಮಗೆ ಅದು ಓದೋಕೆ ಐಡಿಯಾ ಬರಬೇಕು. ಓದೋ ಐಡಿಯಾ ಬರಲಿ ಅಂತಾನೆ ನಾನು ನಿಮಗೆ ಒಂದು ಟೇಬಲನ್ನು ತೆತ್ಕೊಂಡ್ಬಂದಿದ್ದೀನಿ ಸ್ನೇಹಿತರೆ. ಈ ಟೇಬಲ್ ನೀವು ನೋಡ್ತಿರ್ಬೋದು. ಏನಂತ ಅಂದರೆ ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ, ಎಲ್ ಜಿ ಅಂತಂದರೆ ಲಾಜಿಕ್ ಗೇಟ್ಸ್, ನಾವೇನು ನಂಬರ್ ಸಿಸ್ಟಮ್ ಚಾಪ್ಟರಲ್ಲಿ ಕಲಿತೀವಲ್ವ ಅದು. ಇಲ್ಲಿ ಕಮ್ಯುನಿಕೇಷನ್ ಬಗ್ಗೆ ಇದೆ, ಇಲ್ಲಿ ಹಾರ್ಡ್ವೇರ್, ಇಲ್ಲಿ ಸಾಫ್ಟ್ವೇರ್. ಈ ರೀತಿ ನಾನು ನಿಮಗೆ ಟೇಬಲ್ ಕೊಟ್ಟಿದ್ದೀನಿ, ಬೇಕಾದ್ರೆ ಇದನ್ನೊಂದನ್ನು ಸ್ಕ್ರೀನ್ಶಾಟನ್ನು ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ಇದನ್ನ ಸ್ಕ್ರೀನ್ಶಾಟನ್ನು ಮಾಡ್ಕೊಳ್ಳಿ. ಇದು ಏನಂದ್ರೆ ಈ ಪಕ್ಕದಲ್ಲಿ ಏನು ಕೊಟ್ಟಿದ್ದೀನಿ ಅಂತಂದ್ರೆ ಇತ್ತೀಚಿನಲ್ಲಿ ಆದಂತಹ ಕೆ ಪಿ ಎಸ್ ಸಿಯಲ್ಲಿ ಗ್ರೂಪ್ ಸಿ ಪರೀಕ್ಷೆಗಳೇನಿದಾವೆ. ಕೆ ಪಿ ಎಸ್ ಸಿ ಯಾಕೆ ತಗೊಂಡಿದ್ದೀನಿ ಅಂದ್ರೆ ಕೆ ಪಿ ಎಸ್ ಸಿಯಲ್ಲಿ ಪೇಪರ್ ಸ್ವಲ್ಪ ಟಫ್ನೆಸ್ ಬರುತ್ತೆ. ಸೊ ನೀವು ಅದಕ್ಕೆ ರೆಡಿ ಆದರೆ ಸುಲಭದ ಪೇಪರನ್ನು ನೀವು ಈಸಿಯಾಗಿ ಮಾಡ್ಬೋದು. ಸೊ ಹಾಗಾಗಿ ಇದ್ರಲ್ಲಿ ಪೇಪರ್ ಕೋಡನ್ನು ಕೊಟ್ಟಿದ್ದೀವಿ, ಆಯಿತಾ. ಸೊ ಸ್ನೇಹಿತರೆ, ನೀವು you Google ಸರ್ಚ್ನಲ್ಲೇ ಏನು ಒಂದು ಪೇಪರ್ ಕೋಡನ್ನು ಹೊಡೆದು K P S C paper code five twenty four ಅಂತ ಹೊಡೆದ್ರೆ ಸೊ ಆ ಪೇಪರ್ ನಿಮಗೆ ಅವೈಲೇಬಲ್ ಸಿಗುತ್ತೆ ನಿಮ್ಮ ಕೆ ಪಿ ಎಸ್ ಸಿ ವೆಬ್ಸೈಟ್ನಲ್ಲಿ. ಸೊ ಪ್ರೀವಿಯಸ್ ಇಯರ್ ಪೇಪರ್ಸ್ ಇದಾವೆ. ಸೊ ಅದರಲ್ಲಿ ಟಾಪಿಕ್ ವೈಸ್ ವೆಯ್ಟೇಜನ್ನು ಕೊಟ್ಟಿದ್ದೀನಿ. ಇದಕ್ಕೆ ಮಾರ್ಕ್ಸ್ ವೇಟೇಜ್ ಅಂತೀವಿ ಸ್ನೇಹಿತರೆ. ಸೊ ನೀವು ಇದೇ ಕಂಪ್ಯೂಟರ್ ಅಂತ ಅಲ್ಲ, ಯಾವ ಸಬ್ಜೆಕ್ಟನ್ನು ನೀವು ಓದ್ತಿರ್ಬೇಕಾದ್ರೂ ಕೂಡ ನೀವು ಈ ಮಾರ್ಕ್ಸ್ ವೇಟೇಜ್ ನಿಮಗೆ ಗೊತ್ತಿತ್ತು ಅಂದರೆ ಅದಕ್ಕೆ ನೀವು ಈಸಿಲಿ ಇಂಪಾರ್ಟೆನ್ಸ್ ಕೊಟ್ಟು ಓದ್ಬೋದು, ಅದನ್ನು ನೀವು ಇಂಪಾರ್ಟೆಂಟ್ ಅಂತ ಗುರುತಿಸ್ಬೋದು ಸ್ನೇಹಿತರೆ. ಸೊ ನೋಡಿ, ಈಗ ಉದಾಹರಣೆಗೆ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲಿ ಎಮ್ ಎಸ್ ಆಫೀಸ್ ಇದೆಯಲ್ಲ, ಮೈಕ್ರೋಸಾಫ್ಟ್ ವರ್ಡ್ ಮತ್ತು ಮೈಕ್ರೋಸಾಫ್ಟ್ ಆಫೀಸ್. ಸೊ ಇಲ್ಲಿ ನೀವು ನೋಡ್ಬೋದು ಈ ಟೇಬಲ್ನಲ್ಲಿ ಮಿನಿಮಮ್ ಎಂಟರಿಂದ ಹತ್ತು ಪ್ರಶ್ನೆ ಇದೆಯಾ, ಕಾಣ್ತಾ ಇದೆಯಾ? ಎರಡ್ ಸಾವಿರದ ಇಪ್ಪತ್ತ್ಮೂರು ಐನೂರ ಇಪ್ಪತ್ನಾಲ್ಕು ಅನ್ನೋ ಪೇಪರ್ ಕೋಡ್ನ ಪೇಪರ್ನಲ್ಲಿ ಹನ್ನೊಂದು ಪ್ರಶ್ನೆ ಮೈಕ್ರೋಸಾಫ್ಟ್ ಆಫೀಸಿಂದ ಬಂದಿದೆ. ಆಫೀಸ್ ಅಂದರೆ ಪವರ್ ಪಾಯಿಂಟ್, ಎಕ್ಸೆಲ್, ವರ್ಡ್, ಆಯಿತಾ. ಸೊ ಆ ಥರ ನೀವು ನೋಡ್ಬೋದು, ಯಾವ್ದಾದ್ರು ಪೇಪರಲ್ಲಿ ನೋಡ್ಬೋದು, ಮಿನಿಮಮ್ ಒಂಬತ್ತು ಎಂಟು ಈ ಥರ ಬಂದಿದೆ. ಸೊ ನೀವೇನು ಮಾಡಬೇಕು, ಇದನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸ್ತಿದೆ, ಈಗ ಮೈಕ್ರೋಸಾಫ್ಟ್ ಆಫೀಸ್ನ ನೀವು ಒತ್ತು ನೀಡಿ ಓದಬೇಕಂತ ಹೇಳ್ಬಿಟ್ಟು. ಅದೇ ಥರ ನೀವು ಬೇರೆ ಚಾಪ್ಟರ್ಸ್ನು ಕೂಡ ನೀವು ನೋಡ್ಬೋದು. ಸೊ ತುಂಬ ಕಡಿಮೆ ಪ್ರಶ್ನೆ ಆಗಿರುವಂತಹ ಒಂದು ಟಾಪಿಕ್ಸ್ನ ನೀವು ನೋಡ್ಬೋದು. ಸೊ ಅದೇ ರೀತಿ ನೀವು ಈಗ ಮ್ಯಾನೇಜ್ ಮಾಡಿ ಇಂಪಾರ್ಟೆನ್ಸ್ನ ಓದ್ಕೊಂಡು ಓದ್ಬೇಕು, ಯಾಕಂದರೆ ಸಮಯ ತುಂಬ ಕಡಿಮೆ ಅವಕಾಶ ಇರೋದ್ರಿಂದ. ಸರ್ಗೆ ಈ ಪೇಪರ್ ಕೋಡ್ ಬಗ್ಗೆ ಅರ್ಥ ಆಗ್ತಾ ಇಲ್ಲ ಸರ್, ನಮಗೆ ಒಂದು ಕ್ಲಿಯರ್ ಪಿಕ್ಚರ್ ಹೇಳಿ ಯಾವ ಪೇಪರ್ ಓದ್ಬೇಕಂತ ಹೇಳ್ಬಿಟ್ಟು ಅಂತ ಒಂದಿಷ್ಟು ಜನ ವಿದ್ಯಾರ್ಥಿಗಳಿರ್ತೀರಾ. ಅವ್ರಿಗಂತ ಹೇಳ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂದರೆ, ಈಗ ಇತ್ತೀಚಿನಲ್ಲಿ ಆಗುವಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಪಟ್ಟಿ ಮಾಡಿದ್ದೀನಿ ವಿತ್ ಡೇಟ್ಸ್, ಆಯಿತಾ. ಸೊ ಸ್ನೇಹಿತರೆ, ನೀವು ನಮ್ಮ ಟೆಲಿಗ್ರಾಮ್ ಗುಂಪಾದರೂ ಆಗಿರ್ಬೋದು ಅಥವಾ ನೀವು ಬೇರೆ ಯಾವ್ದಾದ್ರು ಸೋರ್ಸಿಂದನಾದರೂ ಆಗಿರ್ಬೋದು, ಈ ಟೆ ಈ ಡೇಟಿಗೆ ನೀವು ಹೋದರೆ ಆ ಡೇಟಿಗೆ ನಿಮಗೆ ಆ ಪತ್ರಿಕೆ ಸಿಗುತ್ತೆ, ಪ್ರಶ್ನೆ ಪತ್ರಿಕೆ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡಿ ನೋಡಬೇಕಾಗತ್ತೆ. ಸಾಮಾನ್ಯವಾಗಿ ಕಂಪ್ಯೂಟರ್ ಯಾವ್ಯಾವ ಪತ್ರಿಕೆಯಲ್ಲಿದೆ ಅದನ್ನು ಮಾತ್ರ ಈಗ ಓದಿದ್ರೆ ಸಾಕು. ಕಂಪ್ಯೂಟರ್ನ ಓದ್ತಿರುವಂತಹ ವಿದ್ಯಾರ್ಥಿಗಳು ಜಿ ಕೆ ಓದಬೇಕಂತಿದ್ರು ಕೆ ಇ ಇಂದ ಆಗಿರುವಂತಹ ಜಿ ಕೆ ಪೇಪರ್ಸ್ನ ಕೂಡ ನೋಡ್ಕೋಬೋದು. ಈಗ ನೋಡಿ, ವಿ ಎ ಎಕ್ಸಾಮ್ ಡೇಟ್ ಕೊಟ್ಟಿದ್ದೀನಿ. ಸೊ ವಿ ಎ ಎಕ್ಸಾಮ್ ಇನ್ನೂ ಆಗಿಲ್ಲ. ಸೊ ವಿ ಎ ಎಕ್ಸಾಮ್ ಆದಮೇಲೆ ಇದನ್ನ ಮುಂದಿನ ಎಕ್ಸಾಮ್ಗಳಿಗೆ ರೆಫರೆನ್ಸ್ ಇರಲಿ. ಫ್ರೀ ಕೋಚಿಂಗ್ ಎಕ್ಸಾಮ್ ಅಕ್ಟೋಬರ್ ಆರನೇ ತಾರೀಕು ಆಗುತ್ತೆ. ಸೊ ಅದರದ್ದು ಪೇಪರ್ ಒಂದೊಂದ್ಸತಿ ನೋಡಿ. But P S I four nought two ಮೂರನೇ ತಾರೀಕು ಆಗಿದೆ. ಸೊ ಇದರಲ್ಲಿ ನಾಲ್ಕು ಕ್ವಶನ್ ಕಂಪ್ಯೂಟರ್ಸ್ ಇದೆ. ಸೊ ನೀವು ಅದನ್ನು ನೋಡ್ಕೊಂಡಿರ್ಬೋದು ಯಾವ ಥರ ಕ್ವಶನ್ ಕೇಳಿದಾರಂತ. ಸೊ ಯಾವ ಕ್ವಶನ್ ಕೂಡ ಸುಲಭ ಅನ್ನೋದಿರಲಿಲ್ಲ. ಸೊ ನೀವು ಓದಿದ್ರೆ, ಕರೆಕ್ಟಾಗಿ ಅಧ್ಯಯನ ಮಾಡಿದರೆ, ಯಾವುದೋ ಒಂದಿಷ್ಟು ಓದಿದ್ರೆ ಸಾಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಹೊರಗೆ ಬಂದು ನೀವು ಅಧ್ಯಯನ ಮಾಡಿದರೆ ನೀವು ನಿಜವಾಗ್ಲೂ ಫೋರ್ not ಟೂನ ಚೆನ್ನಾಗಿ ಮಾಡ್ತಿದ್ರಿ. So V A compulsory Kannada, ಇದರಲ್ಲಿ ನೀವು ಕನ್ನಡವನ್ನು ನೋಡ್ಕೊಬೋದೇ ಹೊರತು ಕಂಪ್ಯೂಟರ್ ಸಿಗೋದಿಲ್ಲ. ಇಲ್ಲಿ ನೋಡಿ, ಇದರಿಂದ ಮಾರ್ಕ್ ಮಾಡ್ಕೊಳ್ತಾ ಹೋಗಿ. ಬಿ ಎಂ ಟಿ ಸಿದು ನಾನ್ ಹೈದರಾಬಾದ್ ಕರ್ನಾಟಕ ಅದು ಎಕ್ಸಾಮ್ ಆಗಿದೆ, ನಾನ್ ಕಲ್ಯಾಣ ಕರ್ನಾಟಕದು ಒಂದು ಸೆಪ್ಟೆಂಬರಿಗೆ ಆಗಿದೆ. ಸೊ ಇದರ ಒಂದು ಪೇಪರ್ ಟೂನ ಕಂಪ್ಯೂಟರ್ ಸೆಕ್ಷನ್ ಅನ್ನು ನೀವು ಏನು ಸಾಲ್ವ್ ಮಾಡಬೇಕಾಗತ್ತೆ. C A P F A ಸಿಯಲ್ಲಿ ಅಷ್ಟೇನು ಕಂಪ್ಯೂಟರ್ ಕ್ವಶನ್ ಇರಲಿಲ್ಲ. K W S B A E ಪೇಪರಲ್ಲಿ ಕೂಡ ನಿಮಗೆ ಕಂಪ್ಯೂಟರ್ ಇರಲಿಲ್ಲ. ಬಟ್ ನಿಮಗೆ ಜಿ ಕೆ ಸಿಗುತ್ತೆ ಇದರಿಂದ. ಸೊ ಜಿ ಕೆ ಕರೆಂಟ್ ಅಫೇರ್ಸ್ನ ಬೇಕಾದ್ರೆ ನೀವು ಇದರಿಂದ ಬಾರೋ ಮಾಡಿ ಓದ್ಬೋದು, ಆ ಪೇಪರ್ನ ಅನಾಲಿಸಿಸ್ ಮಾಡಿ. ಸೊ ಅದೇ ಥರ ಸೊ ಯಾರ್ಯಾರಿಗೆ ನಾನು ಏನು ಹೇಳಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂದರೆ, ಯಾವುದೋ ಹೊರಗಡೆ ಸಂಸ್ಥೆ ಏನು ಮಾಡ್ತೀರಾ ನೀವು, ಒಂದು ಹನ್ನೆರಡು ಸೆಟ್ ಪೇಪರ್ ನಿಮಗೆ ಮಾರುಕಟ್ಟೆ ಇರೋ ಬುಕ್ಸಲ್ಲಿ ಸಿಗುತ್ತೆ, ಒಂದು ನಾಲ್ಕೈದು ಸೆಟ್ ಮ್ಯಾಗ್ಝಿನ್ ಜೊತೆ ಬಿಟ್ಟಿರ್ತಾರೆ. ಸೊ ಒಂದು ಹದಿನಾರು ಇಪ್ಪತ್ತು ಕ್ವಶನ್ ಪೇಪರ್ ಆಗ್ಬಿಟ್ಟಿರುತ್ತೆ ನಿಮಗೆ ಗ್ರೂಪ್ಸಿಗೆ. ಬಟ್ ಅದನ್ನು ರೆಫರ್ ಮಾಡೋಕ್ಕಿಂತನೂ ಅಥೆಂಟಿಕ್ ಆಗಿ ಇರುವಂತಹ ಕ್ವಶನ್ ಪೇಪರ್ಗಳೇನು ಆಗಿದೆಯಲ್ಲ ಪರೀಕ್ಷೆಗಳು, ಅದರದ್ದೇ ಪೇಪರ್ಸ್ಗಳನ್ನು ನೀವು ರೆಫರ್ ಮಾಡಿದ್ರು ಸಾಕು ಸ್ನೇಹಿತರೆ. ಅದನ್ನು ಓದ್ಕೊಂಡು ಈಗ ಉದಾಹರಣೆಗೆ ಯಾವ ಥರ ಓದಬೇಕಂತ ಗೊತ್ತಾಗ್ತಿಲ್ಲ ಸರ್ ನೀವು ಹೇಳೋದು ಅನ್ನೋದಾದರೆ, ಸೊ ಸ್ನೇಹಿತರೆ ನೋಡಿ, ಲಾಜಿಕ್ ಗೇಟ್ಸ್ ಲಾಜಿಕ್ ಗೇಟ್ಸ್ ಇದೆಯಾ? ಲಾಜಿಕ್ ಗೇಟ್ಸ್ ಓದಿರ್ತೀರಾ, ನೀವೇನು ಮಾಡ್ತೀರಾ, ಪರೀಕ್ಷೆಯಲ್ಲಿ ನೋಡ್ತೀರಾ, ಈ ಕ್ವಶನ್ ನೋಡ್ತೀರಾ, ಸಾಲ್ವ್ ಮಾಡ್ಲಿಕ್ಕೆ ಬಂತಾ, ತುಂಬ ಅತ್ಯುತ್ತಮ ಆಯಿತು. ಅದನ್ನು ಈಗ ಅಕಸ್ಮಾತ್ ಬರಲಿಲ್ಲ ಅಂದ್ಕೊಳ್ಳಿ, ಅವಾಗ ನೀವೇನು ಮಾಡ್ಬೇಕು, ಆ ಟಾಪಿಕ್ಕಿಗೆ ಹೋಗಿ ಅದನ್ನೊಂದ್ಸತಿ ರಿವಿಷನ್ ಮಾಡಿ ನಂತರದಲ್ಲಿ ಮತ್ತೆ ಮುಂದಿನ ಪೇ ಪೇಪರ್ಸ್ನ ಸಾಲ್ವ್ ಮಾಡ್ತಾ ಹೋಗ್ಬೇಕು. ಸೊ ಈ ರೀತಿ ನೀವು ಮಾಡ್ತಾ ಹೋದಾಗ ನಿಮ್ಮ ಸಮಯ ಉಳಿಯುತ್ತೆ ಒಂದು, ಮತ್ತು ನಿರ್ಕಾರವಾಗಿ ಓದಿರ್ತೀರಾ, ಯಾಕಂದರೆ ಯಾವ್ದು ಜಾಸ್ತಿ ವೇಟೇಜ್ ಇದೆ ಅದನ್ನು ಮಾತ್ರ ಓದಿರ್ತೀರಾ ಎರಡು, ಮತ್ತು ಈ ಕಡಿಮೆ ಟೈಮಲ್ಲಿ ಅದನ್ನು ಸ್ಟ್ರಾಟಜೈಸ್ ಮಾಡಿ ಓದೋ ಥರ ಆಗುತ್ತೆ. ಸೊ ಎಲ್ಲ ಸಬ್ಜೆಕ್ಟ್ಸನ್ನು ಕವರ್ ಮಾಡ್ಬೋದು, ಈ ಉದ್ದೇಶದಿಂದ ಇದನ್ನು ಹೇಳ್ತಾ ಇದ್ದೀನಿ. ಸೊ ಈ ಸ್ಟ್ರಾಟಜಿ ನೀವು ಮುಂದೆ ಸ್ವಲ್ಪ ಲಾಂಗ್ ಟರ್ಮ್ನಲ್ಲಿ ಕೂಡ ಬಳಸ್ಬೋದು ಓದಬೇಕಾದ್ರೆ. ಉದಾಹರಣೆ ಕರ್ನಾಟಕ ಎಷ್ಟು ಹೊತ್ತ ವಿಜಯನಗರ ಇದೆ, ಮಾಡ್ರನ್ ಮಾಡ್ರನ್ ಕರ್ನಾಟಕ ಇದೆ, ಇವೆಲ್ಲ ನಿಮಗೆ ಹೆಚ್ಚು ವೇಟೇಜನ್ನು ನಿಮಗೆ ನೀಡ್ತಾ ಹೋಗುತ್ತೆ. ಸೊ ಆ ರೀತಿ ನೀವು ಪೇಪರ್ ಅನಾಲಿಸಿಸ್ ಅಂತ ಏನು ಹೇಳ್ತೀವಲ್ವ, ಅದನ್ನ ನೀವು ಮಾಡಿದ್ರೆ ಸುಲಭ ಆಗುತ್ತೆ. ಅಂದರೆ ನಿಮಗೆ ಬೇರೆ ಕಡೆ ಏನು ಸಿಗುತ್ತೆ, ಈಗ ಮೊನ್ನೆ ಪಿ ಎಸ್ ಐ ಪೇಪರಲ್ಲಿ ಹದಿನೇಳು ಕ್ವಶನ್ ಮೆಂಟಲ್ ಅಬಿಲಿಟಿ ಅಂತ ಓದಿರ್ತೀರಾ, ಹದಿನೇಳು ಕ್ವಶನ್ ಮೆಂಟಲ್ ಅಬಿಲಿಟಿ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಹದಿನೇಳು ಯಾವ್ಯಾವ ಟಾಪಿಕ್ಕಿಂದ ಬಂದಿದೆ, ಆ ಟಾಪಿಕ್ ನಿಮಗೆ ಬರುತ್ತಾ, ನೀವು ಅದ್ರಲ್ಲಿ ಒಳ್ಳೆ ಇದ್ರ ಅದು ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಈಸಿ ಇದೆ ಹೌದು, ಬಟ್ ನೀವೆಷ್ಟು ಒಳ್ಳೆ ಇದ್ದೀರಾ, ನೀವೆಷ್ಟು ಮಾಡ್ಲಿಕ್ಕೆ ಬರುತ್ತೋ ಇಲ್ವೋ ಅದು ನಿಮ್ಗೆ ಇಂಪಾರ್ಟೆಂಟ್. ಯಾಕಂದರೆ ಸ್ಕೋರ್ ಮಾಡೋದು ತುಂಬ ಅವಶ್ಯಕ ಇದೆ ಸ್ನೇಹಿತರೆ. ಸೊ ನೋಡಿ, ಎನ್ ಹೆಚ್ ಕೆದು K P S C A C SAT ಇವೆರಡೂ ಕೂಡ ಎಚ್ ಕೆ ಎನ್ ಎಚ್ ಕೆದು ಏನು ಎ ಸಿ ಸ್ಯಾಡ್ ಏನಿದೆ ಅಲ್ವಾ, ಅಂದರೆ K P S C papers, ಇದು ಬರೀ ಜಿ ಕೆಗೆ ಅಷ್ಟೇ ನೋಡ್ಕೋಬೇಕಾಗತ್ತೆ, ಕಂಪ್ಯೂಟರ್ ಇಲ್ಲ. ಬಟ್ ಇಲ್ಲಿ ನೋಡಿ B M T C Kalyana Karnataka, ಅಲ್ಲಿ ನಾನ್ ಕಲ್ಯಾಣ ಕರ್ನಾಟಕ ನೋಡಿದ್ವಲ್ವಾ. ಸೊ ಇದು ಹದಿನಾಲ್ಕು ಜುಲೈಗಾಗಿದೆ ಸ್ನೇಹಿತರೆ ಈ ಪರೀಕ್ಷೆ. ಸೊ ಆ ಪರೀಕ್ಷೆಯ ಒಂದು ಕಂಪ್ಯೂಟರ್ ಪತ್ರಿಕೆಯನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಇನ್ನು ಎಫ್ ಡಿ ಎ ಪೇಪರಲ್ಲಿ ನಿಮಗೆ ಅಗೇನ್ ಕಂಪ್ಯೂಟರ್ ಸಿಕ್ಕಿದೆ. ಇನ್ನು C H S L C P O ನಿಮಗೆ ಪೇಪರ್ ಸಿಗಲ್ಲ, ಬಟ್ ಯಾವ್ದಾದ್ರು ಟೆಲಿಗ್ರಾಮ್ನಲ್ಲಿ ನಿಮಗೆ ಏನು ಸಿಗ್ಬೋದು ಅಥವಾ ನಿಮಗೆ ಯಾವ್ದಾದ್ರು ಗೂಗಲ್ನಲ್ಲಿ ರೆಸ್ಪಾನ್ಸ್ ಶೀಟ್ ಅಥವಾ ಯೂಟ್ಯೂಬ್ ಅನಾಲಿಸಿಸ್ ಸಿಗ್ಬೋದು. ಸೊ ಇದನ್ನು ಒಮ್ಮೆ ಕಂಪ್ಯೂಟರ್ ಕ್ವಶನ್ಸ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಎಸ್ ಎಸ್ ಸಿ ಇದು ಕೂಡ ಬೇಡ, ಸಿವಿಲ್ ಸರ್ವಿಸಸಲ್ಲಿ ಹೆಚ್ಚು ಕಂಪ್ಯೂಟರ್ ಕ್ವಶನ್ ಆಗಿಲ್ಲ, S S C J L ನಿಮಗೆ ಬೇಡ. ಇದು ಮತ್ತೆ ನೋಡಿ ಜೂನ್ ತನಕ ಮಾತ್ರ ಇದೆ. ಜೂನಿಂದ ಹಿಂದೆ ಯಾಕಿಲ್ಲ ಸರ್ ಅಂದರೆ ಅವಾಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇತ್ತು ಸ್ನೇಹಿತರೆ, ಹಾಗಾಗಿ ಯಾವುದೇ ರೀತಿ ಪರೀಕ್ಷೆ ನಡೆದಿಲ್ಲ. ಅದಕ್ಕೂ ಮುಂಚೆ ಯಾವಾಗ ನಡೆದಿತ್ತು ಅಂದರೆ ಫೆಬ್ರವರಿಯಲ್ಲಿ ಸಿವಿಲ್ ಪಿ ಸಿ ನಡೆದಿತ್ತು, ಹೆಚ್ಚು ಕಂಪ್ಯೂಟರ್ ಕ್ವಶನ್ ಇರಲಿಲ್ಲ. ಎ ಇ ರೀ ಎಕ್ಸಾಮ್ ಆಗಿತ್ತು, ಅದರಲ್ಲಿ ಏನಿರಲಿಲ್ಲ. ಮತ್ತು ಫ್ರೀ ಕೋಚಿಂಗ್ ಎಕ್ಸಾಮ್ ಅಂತ ಹೇಳ್ಬಿಟ್ಟು ಹದಿನೆಂಟು ಫೆಬ್ರವರಿಗೆ ಆಗಿತ್ತು. ಮತ್ತು S S C G D ಫೆಬ್ರವರಿಯಿಂದ ಮಾರ್ಚ್ನಲ್ಲಿತ್ತು. P C C R D R ಆಗಿದೆ, P five forty five re exam ಆಗಿದೆ. ಹಾಗೆಯೇ ಈ ಪೇಪರ್ ನೋಡಿ K P S C C T A ಏನು ಟ್ವೆಂಟಿ ಒನ್ ಜನವರಿಗೆ ನಡೆದಿತ್ತಲ್ವಾ, ಇದರಲ್ಲಿ ಕೂಡ ನಿಮಗೆ ಕಂಪ್ಯೂಟರ್ ಸೆಕ್ಷನ್ ಸಿಗುತ್ತೆ. ಹಾಗೇನೆ K C T I H K paper ಏನು ಸೆವೆನ್ ಜನವರಿಗೆ ನಡೆದಿತ್ತಲ್ವಾ, ಇದರಲ್ಲಿ ಕೂಡ ನಿಮಗೆ ಕಂಪ್ಯೂಟರ್ ಪೇಪರ್ ಸಿಗುತ್ತೆ. ಸೊ ನಾನು ನೋಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಲ್ಮೋಸ್ಟ್ ಯಾವ್ಯಾವ ಎಕ್ಸಾಮ್ ನಡೆದಿದೆ ಎಲ್ಲ ಎಕ್ಸಾಮ್ನ ಪಟ್ಟಿಯನ್ನು ನಾನು ಹಿಂಗೆ ಮಾಡಿದ್ದೀನಿ. ಅದೇ ರೀತಿ ಟ್ವೆಂಟಿ ಟ್ವೆಂಟಿ ತ್ರೀದು ಮಾಡಿದ್ದೀನಿ. ನಾನು ಬೇಕಾದ್ರೆ ಅದನ್ನು ಶೋ ಮಾಡ್ತಾ ಹೋಗ್ತೀನಿ, ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿ ಡಿ ಸಿ ಸಿ ಬ್ಯಾಂಕ್ ಆಗಿದೆ, ಜೂನಿಯರ್ ಅಸಿಸ್ಟೆಂಟ್ ಆಗಿದೆ, ಇದರಲ್ಲಿ ನಿಮಗೆ ಸಿಗುತ್ತೆ. ಸೊ ಎಲ್ಲೆಲ್ಲಿ ಕಮ್ಯುನಿಕೇಷನ್ ಪೇಪರ್ಸ್ ಇರುತ್ತಲ್ವ ಅದೆಲ್ಲ ಕಂಪ್ಯೂಟರ್ ಪೇಪರ್ಸ್ನ ನೀವು ಸಾರ್ಟ್ ಔಟ್ ಮಾಡಿ ನೋಡಿಕೊಂಡು ನೀವು ಅದ್ರ ರಿಲೇಟೆಡ್ ಪ್ರಿಪೇರ್ ಮಾಡ್ತಾ ಹೋದರೆ ಆಯಿತು. ಸೊ ಜೂನಿಯರ್ ಅಕೌಂಟೆಂಟ್ ಇದೆ, K P S C account assistant date ಕೂಡ ಕೊಟ್ಟಿದ್ದೀನಿ. ಸೊ ಹಾಗಾಗಿ ನೀವು ಇದನ್ನು ಫಾಲೋ ಮಾಡ್ಬೋದು. ಕೆ ಇ ಎ ಅವರು ಮಾಡಿದ್ರು exams, F D S D A ಮಂಡಳಿ ನಿಗಮ ಮಂಡಳಿಗಳದ್ದು, free coaching minority welfare department ಅವ್ರದ್ದು, ಹಾಗೆಯೇ C A P F A C ಮತ್ತು assistant director non Kalyana Karnataka, P C C R D R ಆಗಿತ್ತು, ಟಿ ಇ ಟಿ ಪೇಪರ್ ಆಗಿತ್ತು, principal exam, S C O fisheries exam, R D W S A E paper, ಇವನ್ನೆಲ್ಲ ನೀವು ಜಿ ಕೆ ಸೆಕ್ಷನ್ಗೆ ಸ್ವಲ್ಪ ರೆಫರ್ ಮಾಡ್ಬೋದು ಅಷ್ಟೇ. ಬಿಟ್ಟರೆ ಹೋಗ್ತಾ ಹೋಗ್ತಾ ಎಲ್ಲೆಲ್ಲಿ ಕಮ್ಯುನಿಕೇಷನ್ ಪೇಪರ್ಸ್ ಇದೆ ಸೊ ಅದನ್ನು ಒಂಚೂರು ನೀವು ಸಾಲ್ವ್ ಮಾಡಬೇಕಾಗತ್ತೆ. ಸೊ ನೀವು ಇದನ್ನು ಸ್ಕ್ರೀನ್ಶಾಟ್ ಮಾಡ್ಬೋದು. ಲೇಬರ್ ಇನ್ಸ್ಪೆಕ್ಟರ್ ಪೇಪರ್ ಇದೆ ನೋಡಿ. ಹಾಗೆಯೇ ಇಲ್ಲಿ ಕೂಡ ಎಚ್ ಕೆ ಪೇಪರ್ ಇದೆ, ಕೆ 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 ಪೇಪರ್ ಇದೆ, ಕಲ್ಯಾಣ ಕರ್ನಾಟಕ ಪೇಪರ್ ಇದೆ, K R D L F D A paper ಇದೆ, K R D L A E paper ಇದೆ, K S S L G A ಬೀಜ ನಿಗಮದ್ದು ಇದೆ, ಗ್ರೂಪ್ ಸಿ ಎ ಪೇಪರ್ ಇದೆ ನೋಡಿ, January twenty one two thousand twenty three K P S C group C exam ಆಗಿದೆ. R S I P S I papers ಕೂಡ ಹಾಕಿದ್ದೀನಿ ನಾನು. ಇದು ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು, ಜನವರಿ ಏಳಕ್ಕೆ ಒಂದು K P S C mock exam ಅಂತ ಆನ್ಲೈನ್ ಎಕ್ಸಾಮ್ ಮಾಡಿದ್ದ. ಅದೇನಾದ್ರು ನಿಮ್ಮ ಫ್ರೆಂಡ್ಸ್ದ ರೆಸ್ಪಾನ್ಸ್ ಶೀಟ್ ಇದ್ದರೆ ಬರೀ ಎರಡೇ ಸಾವಿರ ಜನ ಬರ್ದಿದ್ರು, ಅದನ್ನು ಇಸ್ಕೊಳ್ಳಿಕ್ಕಾದ್ರೆ ಇಸ್ಕೊಳ್ಳಿ. ಸೊ ಅದನ್ನು ಹೇಳ್ತಾ ಸ್ನೇಹಿತರೆ, ಸೊ ವಿ ಎಗೆ ನಾನು ಹೇಳ್ದಂಗೆ ಅತಿ ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಸಾಲ್ವ್ ಮಾಡಬೇಕು.
ಆ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಲಿಕ್ಕೆ ಸ್ನೇಹಿತರೆ ನಮ್ಮ ಅಚೀವರ್ ಸಂಸ್ಥೆಯಿಂದ ಪ್ರತಿ ಭಾನುವಾರ ಅಂದರೆ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ತನಕನೂ ಕೂಡ ಪ್ರತಿ ಭಾನುವಾರ ಒಂದು ಜಿ ಕೆ ಪೇಪರ್, ಒಂದು ಕಮ್ಯುನಿಕೇಷನ್ ಪೇಪರನ್ನು ಉಚಿತವಾಗಿ ಮಾದರಿ ಪರೀಕ್ಷೆಯನ್ನು ಕೊಡ್ತಾ ಇದ್ದೀವಿ. ಮಾಡೆಲ್ ಎಕ್ಸಾಮ್ ಅಂತ ಹೇಳ್ಬಿಟ್ಟು, ಮಾಕ್ ಟೆಸ್ಟ್ ಅಂತ ಹೇಳ್ಬಿಟ್ಟು, ಇದು ರಾಜ್ಯ ಮಟ್ಟದ ಅಣುಕು ಪರೀಕ್ಷೆ ಇರುತ್ತೆ. ಸೊ ನಮ್ಮ ಸಂಸ್ಥೆಯಲ್ಲಿ ಮಾತ್ರ ಇರುತ್ತೆ ಇದು. ಸೊ ಎಲ್ಲರೂ ಕೂಡ ಯಾರು ಇಂಟ್ರೆಸ್ಟ್ ಇದ್ದರೆ ಉಚಿತವಾಗಿ ಇದಕ್ಕೆ ಬರ್ಬೋದು. ಬಂದ್ಬಿಟ್ಟು ತಮ್ಮ ಹೆಸರನ್ನು ನೋಂದಾಯಿಸ್ಕೊಂಡು ನೀವು ವಿ ಎ ಎಕ್ಸಾಮಿಗೆ ಒಂದು ಮಾಕ್ ಟೆಸ್ಟ್ ಅಣುಕು ಪರೀಕ್ಷೆಯನ್ನು ಬರೆದು ನಿಮ್ಮ ಸ್ಕೋರ್ ಎಷ್ಟಾಗ್ಬೋದು, ಇನ್ನೂ ಎಷ್ಟು ಇಂಪ್ರೂವ್ ಮಾಡಬೇಕು ಅನ್ನೋದನ್ನು ನೀವು ಕಲ್ತ್ಕೊತಾ ಹೋಗ್ಬೋದು. ಸೊ ಇದೇ ಆರು ಅಕ್ಟೋಬರ್ ಏನು ಭಾನುವಾರ ಇದೆ, ಯಾರ್ಯಾರಿಗೆ ಫ್ರೀ ಕೋಚಿಂಗ್ ಎಕ್ಸಾಮ್ ಇಲ್ಲ ಅವರೆಲ್ಲರೂ ಕೂಡ ಬರ್ಬೋದು. ಸೊ ಇದಕ್ಕೆ ಉಪಯುಕ್ತವನ್ನು ಪಡ್ಕೊಳ್ಬೋದು. ಸೊ ಹಾಗಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಸ್ಟಡಿ ಹಾಲ್ ಫೆಸಿಲಿಟಿ ಇದೆ, ಇದನ್ನು ಬಳಸ್ಬೋದು. ಹಾಗೆಯೇ ನಮ್ಮ P C results, ನೀವು ಈ ವರ್ಷದ P C results ನೋಡ್ಬೋದು, ಹನ್ನೆರಡಕ್ಕೂ ಹೆಚ್ಚು ಜನ ಪಾಸ್ ಆಗಿದ್ದಾರೆ. ಹಾಗೆಯೇ ಬ್ಯಾಂಕಿಂಗಲ್ಲೂ ಕೂಡ ಈ ವರ್ಷ R R B P O ಆಯಿತು. ಈಗ ರೀಸೆಂಟಾಗಿ ಬಂದಂಥ I B P S ಕ್ಲರ್ಕಲ್ಲೂ ಕೂಡ ಹಲವಾರು ಜನ ಪ್ರಿಲಿಮಿನರಿ ಹಂತವನ್ನು ಪಾಸ್ ಮಾಡಿದ್ದಾರೆ. ಇನ್ನು ಪಿ ಜಿ ಸಿ ಇ ಟಿಯಲ್ಲಿ ಕೂಡ ಅತ್ಯುತ್ತಮ ರ್ಯಾಂಕಿಂಗ್ ಇದೆ ಸ್ನೇಹಿತರೆ. ಸೊ ನೀವು ನೋಡ್ಬೋದು, P G C E T academic ಎಕ್ಸಾಮಲ್ಲಿ ಮೂರು ವರ್ಷನೂ ಕೂಡ, ಅಂದರೆ ಏನು ಟ್ವೆಂಟಿ ಟೂ, ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರ್ ಮೂರು ವರ್ಷನೂ ಕೂಡ ಅತ್ಯುತ್ತಮ ರಿಸಲ್ಟ್ಸ್, ಟಾಪ್ ರಿಸಲ್ಟ್ಸಲ್ಲಿ ಬಂದಿದೆ ಅಂತದ್ದು. ಸೊ ಹಾಗೇನೆ ಹೊಸ ಬ್ಯಾಚ್ಗಳು ಮಂಡೇ ತನಕನೂ ಅಡ್ಮಿಷನ್ಸ್ನ ನಾವು ತಗೋತಾ ಇದ್ದೀವಿ. ಸೊ ಹಾಗಾಗಿ ಯಾರ್ಯಾರು ಕಮ್ಯುನಿಕೇಷನ್ ಪೇಪರ್ ಮಾತ್ರ ಬೇಕು ಅಂತ ಇರೋಂಥವ್ರು, ಹಾಗೇನೆ ಮತ್ತೆ ಯಾವುದಾದ್ರೂ ನಿಮಗೆ full length coaching P D ಒಗೆ ಬೇಕಂತ ಇದ್ದವರು ಕೂಡ, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಇದೇ ಥರ banking, S S C, railways, R R B, N T P C ಹಾಕಿರುವಂಥವ್ರು ಸ ಪ್ರತ್ಯೇಕ ಬ್ಯಾಚಸ್ ಅವೈಲೇಬಲ್ ಇದೆ. ಸೊ ಇದಕ್ಕೆ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಸ್ನೇಹಿತರೆ, ನಮ್ಮ ಆನ್ಲೈನ್ ಫೆಸಿಲಿಟಿನ ಕೂಡ ನೀವು ಬಳಸ್ಬೋದು. ವೆಬ್ಸೈಟ್ನಲ್ಲಿ ನಿಮಗೆ ಫ್ರೀ ಕರೆಂಟ್ ಅಫೇರ್ಸ್ ಟೆಸ್ಟ್ ಹಾಗೂ ಕಾನ್ಸೆಪ್ಟ್ ವೈಸ್ ಟೆಸ್ಟ್ ಇರುತ್ತೆ. ಜೊತೆಗೆ ನಮ್ಮ ಸಂಸ್ಥೆಯ ಅಡ್ರೆಸ್ ನಿಮಗೆ ಬೇಕಾಗಿದ್ದಲ್ಲಿ ಸ್ನೇಹಿತರೆ, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೋತಾ ಬಂದಿದ್ದೇವೆ. ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸಬಹುದು ಅಂತ ಹೇಳ್ತಾ ಸ್ನೇಹಿತರೆ, ಇದೇ ರೀತಿ ನಮ್ಮನ್ನು ಫಾಲೋ ಮಾಡ್ತಾ ಇರಿ. ಇನ್ನೂ ಹೆಚ್ಚು ನಾನು ನಿಮಗೆ ಕ್ವಶನ್ ಪೇಪರ್ ಅನಾಲಿಸಿಸ್ ಆಗಿರ್ಬೋದು, ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಂಬಂದು ಬಿಡಿಸೋದಾಗಿರ್ಬೋದು, ಸೊ ನಿಮಗೆ ಪರೀಕ್ಷೆಗೆ ಬೇಕಾದಂಥ ಉಪಯುಕ್ತ ವೀಡಿಯೋಸ್ಗಳನ್ನು ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾ ಇರ್ತೀವಿ. ಇದೇ ರೀತಿ ನಮ್ಮನ್ನು ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.